ಇದ್ದಾರೋ ಇಲ್ವೋ ಅಂತ ಪರಿಶೀಲನೆ ಮಾಡಬೇಕಾಗಿರುವಂಥ ಜವಾಬ್ದಾರಿ ಯಾರ್ದು? ನಿಮ್ಮದು ಪ್ರಿಯರೇ, ನಿಮ್ಮದು ಪ್ರೇರೆ. ಜ್ಞಾನೋಕ್ತಿ ನಾಲ್ಕು ಏಳರಲ್ಲಿ ಮತ್ತೊಂದು ಸಾರಿ ಹೋಗೋಣ. ಜ್ಞಾನೋಕ್ತಿ ನಾಲ್ಕು ಏಳರಲ್ಲಿ ಇನ್ನೊಂದು ಸಾರಿ ಹೋಗಿ ನೋಡಿಕೊಂಡು ಮುಂದೆ ಅವರು ಸಾಗೋಣ. ಜ್ಞಾನ ಜ್ಞಾನವನ್ನು ಪಡೆಯಬೇಕೆಂಬುದೇ ಜ್ಞಾನ ಬೋಧೆಯ ಪ್ರಥಮ ಪಾಠ. ನಿನ್ನ ಎಲ್ಲ ಸಂಪತ್ತಿನಿಂದಲೂ ವಿವೇಕವನ್ನು ಪಡೆ. ಜ್ಞಾನವೆಂಬಾಕೆಯು ಶ್ರೇಷ್ಠಳು ಎಂದು ನೀನು ಭಾವಿಸಿದರೆ ಆಕೆಯು ನಿನ್ನನ್ನು ಉನ್ನತಿಗೆ ತರುವಳು. ಯಾವ ಜ್ಞಾನ ಬಗ್ಗೆ ಮಾತಾಡ್ತಾ ಇದ್ದಾರೆ ದೇವರು? ಹ್ಮ್ ಪ್ರೇರೆ, ಯಾವ ಜ್ಞಾನದ ಬಗ್ಗೆ ಮಾತಾಡ್ತಾ ಇದ್ದಾರೆ? ನಿಮ್ಮ ಮಕ್ಕಳಿಗೆ ಶಿಶುವಾರದಿಂದ ಹಿಡಿದು ಸ್ಕೂಲು, ಸ್ಕೂಲಿಂದ ಹಿಡಿದು ಯೂನಿವರ್ಸಿಟಿ, ಯೂನಿವರ್ಸಿಟಿಯಿಂದ ಹಿಡಿದು ಅನೇಕ ವಿಷಯಗಳಲ್ಲಿ ಅನೇಕ ಜ್ಞಾನವನ್ನು ನೀವು ಕಲ್ಸಕ್ಕೆ ಹೋಗಿದ್ದೀರಾ ಅಂತ ನೀವು ಅಂದ್ಕೋತಾ ಇದ್ದೀರಾ. ದೇವರು ಯಾವ ಜ್ಞಾನದ ಬಗ್ಗೆ ಮಾತಾಡ್ತಾ ಇದ್ದಾರೆ, ನೀವು ಯಾವ ಜ್ಞಾನದ ಬಗ್ಗೆ ಅಂತ ಅನ್ಕೊಂಡಿದ್ದೀರಾ? ಅನೇಕರು ಅನೇಕರು ಯಾಕೋಬ ಪತ್ರಿಕೆ ಒಂದನೇ ಅಧ್ಯಾಯ ಐದನೇ ವಚನದಲ್ಲಿ ನಂತರ ಅಂದ್ರೆ, ಯಾಕೋಬ ಒಂದು ಐದರಲ್ಲಿ, ಯಾರಿಗಾದರೂ ಜ್ಞಾನ ಕಡಿಮೆಯಾಗಿದ್ದರೆ ಕೇಳಿಕೊಳ್ಳಲಿ, ದೇವರು ಅಂಗಿಸದೆ ಉದಾರವಾಗಿ ಕೊಡುವನು. ಎಲ್ಲರಿಗೂ ಈ ವಚನ ಗೊತ್ತು ಪ್ರಿಯರೇ, ಎಲ್ಲರಿಗೂ ಈ ವಚನ ಬಹಳ ಚಿರುಪರಿಚಯ ಪ್ರಿಯರೇ. ಆದ್ರೆ ಯಾವ ಜ್ಞಾನ ಇದು? ಇದು ಜ್ಞಾನ ಯಾವ ಜ್ಞಾನ ಅಂತ ಇದು ಗೊತ್ತಾ ನಿಮ್ಗೆ? ಇದು ಯಾವ ಜ್ಞಾನ ಅಂತ ಗೊತ್ತಾ ನಿಮ್ಗೆ? ಹ್ಮ್ ಯಾವ ಜ್ಞಾನ ಅಂತ ಗೊತ್ತಾ ಅದು?